ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥರೂಪವಾದ ಗದ್ಯವಾಗಿದೆ. ಇದರಲ್ಲಿ ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ, ಪುರುಷ ಮತ್ತು ಉತ್ತಮ ಇದು ಮೂರು ಪದಗಳನ್ನು ಸೇರಿ ಪುರಾಣ ಪುರುಷೋತ್ತಮ ಎಂಬುದಾಗಿದೆ. ಈ ಒಂಬತ್ತು ಶಬ್ದಗಳು ಹದಿನೆಂಟು ಪುರಾಣವನ್ನು ಆಕ್ರಮಿಸಿದೆ. ಅಂದರೆ ಹದಿನೆಂಟು ಪುರಾಣದಲ್ಲಿರತಕ್ಕಂಥ ವಾಕ್ಯ ತಾತ್ಪರ್ಯವನ್ನೇ ಪುರಾಣ ಪುರುಷ ಉತ್ತಮ ಎಂಬುದು ನಿವೇದಿಸುತ್ತಿದೆ. ಹದಿನೆಂಟು ಪುರಾಣಗಳು ನಾಲ್ಕು ಲಕ್ಷ ಶ್ಲೋಕಗಳಿಂದ ಕೂಡಿದೆ. ಪ್ರಸ್ತುತ ನಾವು ಭವಿಷ್ಯತ್ ಪುರಾಣದ ಇನ್ನೂರೈವತ್ತ ಅಧ್ಯಾಯದವರೆಗೂ ನಾವು ಅಲ್ಲಿರ್ತಕ್ಕಂಥ ವಿಷಯವನ್ನು ಪ್ರಸ್ತಾಪಿಸುತ್ತಿದ್ದೆವು. ಪ್ರತಿಯೊಂದು ಅಧ್ಯಾಯವೂ ಸಹ ಪುರಾಣ ಪುರುಷೋತ್ತಮನನ್ನು ತಿಳಿಸುವ ಬಗೆಯಾಗಿದೆ. ಪ್ರತಿ ಅಕ್ಷರವೂ ಪುರಾಣ ಪುರುಷೋತ್ತಮನು ತಿಳಿಸುವಂತಹ ಬಗೆಯಾಗಿದೆ. ಪ್ರತಿಯೊಂದು ಪುರಾಣವೂ ಪುರಾಣ ಪುರುಷೋತ್ತಮನು ತಿಳಿಸುವಂತಾಗಿದೆ. ನಾಲ್ಕು ಲಕ್ಷದ ಒಟ್ಟು ಅಭಿಪ್ರಾಯವು ಪುರಾಣ ಪುರುಷೋತ್ತಮವೇ ಆಗಿದೆ. ಇದನ್ನು ನಾವು ಮನಗಾಣಬೇಕು. ಪ್ರಸ್ತುತ ಭವಿಷ್ಯತ್ ಪುರಾಣದ ಇನ್ನೂರ ಐವತ್ತೊಂದನೇ ಅಧ್ಯಾಯದಲ್ಲಿ ಪ್ರಭಾಸ ಕ್ಷೇತ್ರ ಮಹಿಮೆ, ಸೂರ್ಯ, ಚಂದ್ರ, ಶಂಕರ, ವಿಷ್ಣು ಇದು ಪೂಜೆಯ ಫಲವನ್ನು ತಿಳಿಸುತ್ತಿದೆ. ಇನ್ನೂರ ಐವತ್ತೆರಡನೇ ಅಧ್ಯಾಯದಲ್ಲಿ ತೀರ್ಥ ಮಹಿಮೆ ಕಥಾನಕ, ಒಂದು ಪಾಪಾತ್ಮನು ತೀರ್ಥಯಾತ್ರೆಯಿಂದ ಉದ್ಧಾರ ಹೊಂದಿದ ಕಥೆಯನ್ನು ತಿಳಿಸಲಾಗಿದೆ. ಇನ್ನೂರ ಐವತ್ತ್ಮೂರನೇ ಅಧ್ಯಾಯದಲ್ಲಿ ಕಾರ್ತೀಕ ಮಾಸ ವಿಶೇಷ ಮಹಿಮೆಯನ್ನು ತಿಳಿಸಲಾಗಿದೆ. ದೀಪದಾನ, ವ್ರತ, ಉಪವಾಸದ ಲಾಭವನ್ನು ತಿಳಿಸಲಾಗಿದೆ.
ಇನ್ನೂರ ಐವತ್ನಾಲ್ಕನೇ ಅಧ್ಯಾಯದಲ್ಲಿ ಮಾರ್ಗಶಿರ ಮಾಸದ ಮಹಿಮೆ ಮತ್ತು ವಿಷ್ಣು ಪೂಜೆ, ಧಾನ್ಯ ಧನದಿಂದ ಅಕ್ಷಯ ಫಲವನ್ನು ಕೊಡತಕ್ಕಂಥದ್ದನ್ನು ತಿಳಿಸಲಾಗಿದೆ. ಇನ್ನೂರ ಐವತ್ತೈದನೇ ಅಧ್ಯಾಯದಲ್ಲಿ ಮಕರ ಸಂಕ್ರಾಂತಿ ತೀರ್ಥ ಸ್ನಾನ, ಸೂರ್ಯ ಪೂಜೆ, ತಿಲದಾನ ಮಹಿಮೆಯನ್ನು ತಿಳಿಸಲಾಗಿದೆ. ಇನ್ನೂರ ಐವತ್ತಾರರಲ್ಲಿ ಮಹಾಶಿವರಾತ್ರಿ ವ್ರತವನ್ನು, ಉಪವಾಸ, ಜಾಗರಣೆ, ಲಿಂಗಾರ್ಚನೆ ಮತ್ತು ಶಾಶ್ವತ ಪುಣ್ಯ ಇದನ್ನು ತಿಳಿಸಲಾಗಿದೆ. ಇನ್ನೂರ ಐವತ್ತೇಳನೇ ಅಧ್ಯಾಯದಲ್ಲಿ ಚೈತ್ರ ಮಾಸದ ವ್ರತ, ದಾನ, ದೇವಪೂಜೆ, ವಸಂತೋತ್ಸವ ಮಹಿಮೆಯನ್ನು ತಿಳಿಸಲಾಗಿದೆ. ಇನ್ನೂರ ಐವತ್ತೆಂಟನೇ ಅಧ್ಯಾಯದಲ್ಲಿ ವೈಶಾಖ ಮಾಸದಲ್ಲಿ ಗಂಗಾ ಸ್ನಾನ, ಗಂಗಾ ದಶಹರಿಯ ಪುಣ್ಯವನ್ನು ತಿಳಿಸಲಾಗಿದೆ. ಇನ್ನೂರ ಐವತ್ತೊಂಬತ್ತರಲ್ಲಿ ಜ್ಯೇಷ್ಠ ಮಾಸದ ತೀರ್ಥಯಾತ್ರೆ, ಗ್ರೀಷ್ಮಕಾಲದ ಉಪವಾಸ, ಜಲದಾನ ತಿಳಿಸಲಾಗಿದೆ. ಅಧ್ಯಾಯ ಇನ್ನೂರ ಅರವತ್ತರಲ್ಲಿ ಆಷಾಢ ಮಾಸದ ಚಾತುರ್ಮಾಸ ವ್ರತ, ವಿಷ್ಣು ಶಯನ ಮತ್ತು ಪಾರ್ಶ್ವ ಪರಿವರ್ತನ ಉತ್ಸವ ತಿಳಿಸಲಾಗಿದೆ. ಇನ್ನೂರ ಅರವತ್ತೊಂದರಲ್ಲಿ ಶ್ರಾವಣ ಮಾಸದ ವ್ರತ ಮಹಿಮೆ, ಶಿವಪೂಜೆ, ರುದ್ರಾಭಿಷೇಕ, ಬಿಲ್ವದಾನವನ್ನು ತಿಳಿಸಲಾಗಿದೆ. ಇನ್ನೂರ ಅರವತ್ತೆರಡರಲ್ಲಿ ಭಾದ್ರಪದ ಮಾಸ ಮಹಿಮೆ, ಗಣೇಶ ಚತುರ್ಥಿ, ಅನಂತ ಚತುರ್ಥಿ ವ್ರತವನ್ನು ತಿಳಿಸಲಾಗಿದೆ. ಇನ್ನೂರ ಅರವತ್ತ್ಮೂರರಲ್ಲಿ ಆಶ್ವಯುಜ ಮಾಸದ ಉತ್ಸವ, ನವರಾತ್ರಿ, ದುರ್ಗಾಪೂಜೆ, ಅಯೋಧ್ಯ ಕ್ಷೇತ್ರ ಮಹಿಮೆಯನ್ನು ತಿಳಿಸಲಾಗಿದೆ. ಇನ್ನೂರ ಅರವತ್ತ್ನಾಲ್ಕರಲ್ಲಿ ಕಾರ್ತೀಕ ಮಾಸ ದೀಪದಾನ, ದೀಪಾವಳಿ, ತುಳಸಿ ವಿವಾಹ, ಕಾರ್ತೀಕ ಪೌರ್ಣಿಮೆಯನ್ನು ತಿಳಿಸಲಾಗಿದೆ. ಇನ್ನೂರ ಅರವತ್ತೈದರಲ್ಲಿ ಮಾರ್ಗಶಿರ ಮಾಸದ ಮಾಸ ಪೂಜೆ, ವಿಷ್ಣುಧಾರಣೆ, ವ್ರತದಾನ ಮತ್ತು ಧಾನ್ಯ ಮಹಿಮೆ ತಿಳಿಸಲಾಗಿದೆ. ಇನ್ನೂರ ಅರವತ್ತಾರರಲ್ಲಿ ಪುಷ್ಯ ಮಾಸದ ವ್ರತ, ಸೂರ್ಯ ನಮಸ್ಕಾರ, ಜಪ, ದಾನ ಇವನ್ನು ತಿಳಿಸಲಾಗಿದೆ. ಇನ್ನೂರ ಅರವತ್ತೇಳರಲ್ಲಿ ಮಾಘ ಮಾಸದ ಮಹಿಮೆ, ಮಾಘಸ್ನಾನ, ತೀರ್ಥಸ್ನಾನ, ಹೋಮ, ದಾನ ಇದನ್ನು ತಿಳಿಸಲಾಗಿದೆ. ಇನ್ನೂರ ಅರವತ್ತೆಂಟರಲ್ಲಿ ಫಾಲ್ಗುಣ ಮಾಸದ ಮಹಿಮೆ, ಹೋಳಿ, ಪಿತೃಪೂಜೆ, ವಿಷ್ಣು ಅರ್ಚನೆ ತಿಳಿಸಲಾಗಿದೆ. ಇನ್ನೂರ ಅರವತ್ತೊಂಬತ್ತರಲ್ಲಿ ಚಾತುರ್ಮಾಸ ವ್ರತಗಳ ಸಂಪೂರ್ಣ ನಿಯಮಗಳು, ಉಪವಾಸ, ಜಪ, ತಪಸ್ಸು, ದಾನ ಇದನ್ನು ತಿಳಿಸಲಾಗಿದೆ. ಇನ್ನೂರ ಎಪ್ಪತ್ತರಲ್ಲಿ ಮಾಸ ಮಹಾತ್ಮೆ ಸಮಾಪನ ಮತ್ತು ಹನ್ನೆರಡು ಮಾಸಗಳಲ್ಲಿ ವ್ರತ, ದಾನ, ಸ್ನಾನಗಳ ಫಲ ಅನುಭವದ ಸಾರಾಂಶವನ್ನು ತಿಳಿಸಲಾಗಿದೆ. ಇನ್ನೂರ ಎಪ್ಪತ್ತೊಂದರಲ್ಲಿ ಅಯನ ಸಂಕ್ರಾಂತಿಯ ಮಹಿಮೆಯನ್ನು ತಿಳಿಸಲಾಗಿದೆ. ಉತ್ತರಾಯಣ, ದಕ್ಷಿಣ ಫಲಗಳು, ತೀರ್ಥಸ್ನಾನವನ್ನು ತಿಳಿಸಲಾಗಿದೆ. ಇನ್ನೂರ ಎಪ್ಪತ್ತೆರಡರಲ್ಲಿ ಗ್ರಹಣ ಸ್ನಾನ ಮಹಿಮೆ, ಸೂರ್ಯಗ್ರಹಣ, ಚಂದ್ರಗ್ರಹಣ ಸಮಯದಲ್ಲಿ ದಾನ, ಜಪ, ಸ್ನಾನದ ಲಾಭವನ್ನು ತಿಳಿಸಲಾಗಿದೆ. ಇನ್ನೂರ ಎಪ್ಪತ್ತ್ಮೂರರಲ್ಲಿ ತೀರ್ಥಯಾತ್ರೆಯ ಸಾಮಾನ್ಯ ನಿಯಮಗಳು, ಯಾತ್ರೆಗೆ ಹೊರಡುವ ಮುನ್ನ ಪಾಲಿಸಬೇಕಾದ ಶುದ್ಧ ಆಚಾರ ತಿಳಿಸಲಾಗಿದೆ. ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಗಂಗಾ ಮಹಿಮೆ, ಗಂಗಾದೇವಿಯ ಅವತರಣ, ಸ್ಮರಣ, ಜಪ, ಸ್ನಾನ ತಿಳಿಸಲಾಗಿದೆ.
ಇನ್ನೂರ ಎಪ್ಪತ್ತೈದರಲ್ಲಿ ಯಮುನಾ ಪೂಜೆ, ಶ್ರೀಕೃಷ್ಣನ ಲೀಲಾ, ಯಮುನಾ ಸ್ಮರಣ, ಸ್ನಾನದ ಫಲವನ್ನು ತಿಳಿಸಲಾಗಿದೆ. ಅಧ್ಯಾಯ ಇನ್ನೂರ ಎಪ್ಪತ್ತಾರರಲ್ಲಿ ಸರಸ್ವತಿ ನದಿ ಮಹಿಮೆ, ತ್ರಿವೇಣಿ ಸಂಗಮದ ಪುಣ್ಯವನ್ನು ತಿಳಿಸಲಾಗಿದೆ. ಇನ್ನೂರ ಎಪ್ಪತ್ತೇಳರಲ್ಲಿ ನರ್ಮದಾ ನದಿಯ ಮಹಿಮೆ, ನರ್ಮದಾ ಪರಿಕ್ರಮ, ನರ್ಮದಾ ಸ್ನಾನದ ಪುಣ್ಯವನ್ನು ತಿಳಿಸಲಾಗಿದೆ. ಇನ್ನೂರ ಎಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಗೋದಾವರಿ ಮಹಿಮೆ, ನಾಸಿಕ, ತ್ರ್ಯಂಬಕೇಶ್ವರ, ಗೋದಾವರಿ ಸ್ನಾನದ ಫಲವನ್ನು ತಿಳಿಸಲಾಗಿದೆ. ಇನ್ನೂರ ಎಪ್ಪತ್ತೊಂಬತ್ತರಲ್ಲಿ ಕಾವೇರಿ ಮಹಿಮೆ, ತಲಕಾವೇರಿ, ಶ್ರೀರಂಗ, ಕಾವೇರಿ ತೀರ್ಥಗಳ ಮಹಿಮೆ ತಿಳಿಸಲಾಗಿದೆ. ಇನ್ನೂರ ಎಂಬತ್ತರಲ್ಲಿ ತುಂಗಭದ್ರಾ, ಕೃಷ್ಣ, ಭೀಮಾ ನದಿಗಳ ಮಹಿಮೆ, ನದಿ ಸ್ನಾನ, ಪಿತೃತರ್ಪಣ, ದಾನದ ಮಹಾಪುಣ್ಯವನ್ನು ತಿಳಿಸಲಾಗಿದೆ. ಇನ್ನೂರ ಎಂಬತ್ತೊಂದರಲ್ಲಿ ತುಂಗಭದ್ರಾ ನದಿ ತೀರ ಕ್ಷೇತ್ರ ಮಹಿಮೆ, ವಿಜಯನಗರ, ಆನೆಗೊಂದಿ, ಹಂಪಿ ಕ್ಷೇತ್ರಗಳ ಪುಣ್ಯ ವಿಷಯವನ್ನು ತಿಳಿಸಲಾಗಿದೆ. ಇನ್ನೂರ ಎಂಬತ್ತೆರಡರಲ್ಲಿ ತುಂಗಭದ್ರಾ ಕೃಷ್ಣ ಸಂಗಮ, ಆಲಮಟ್ಟಿ, ಕೂಡಲ ಸಂಗಮ ಮಹಿಮೆಯನ್ನು ತಿಳಿಸಲಾಗಿದೆ. ಇನ್ನೂರ ಎಂಬತ್ಮೂರರಲ್ಲಿ ಗೋದಾವರಿ ಕೃಷ್ಣ ಸಂಗಮ, ವಿಜಯವಾಡ, ಕನಕದುರ್ಗಿ, ಅಮರಾವತಿ ಕ್ಷೇತ್ರ ಮಹಿಮೆ ತಿಳಿಸಲಾಗಿದೆ. ಇನ್ನೂರ ಎಂಬತ್ನಾಲ್ಕರಲ್ಲಿ ವೇಣಿ, ಭೀಮ, ಚಂದ್ರಭಾಗ ಸಂಗಮ, ಪಾಂಡವಪುರ ಕ್ಷೇತ್ರ ಮಹಿಮೆ ತಿಳಿಸಲಾಗಿದೆ. ಇನ್ನೂರ ಎಂಬತ್ತೈದರಲ್ಲಿ ಅಲಕನಂದ, ಮಂದಾಕಿನಿ, ಭಾಗೀರಥಿ ನದಿಗಳ ತೀರ್ಥ ಮಹಿಮೆಯನ್ನು ತಿಳಿಸಲಾಗಿದೆ. ಬದ್ರಿನಾಥ, ಕೇದಾರ, ಗಂಗೋತ್ರಿ ಕ್ಷೇತ್ರವನ್ನು ತಿಳಿಸಲಾಗಿದೆ. ಇನ್ನೂರ ಎಂಬತ್ತಾರರಲ್ಲಿ ಪುಷ್ಕರ ಕ್ಷೇತ್ರ ಮಹಿಮೆ, ಬ್ರಹ್ಮತೀರ್ಥ, ತೀರ್ಥಸ್ನಾನದ ಮಹಿಮೆ ತಿಳಿಸಲಾಗಿದೆ. ಇನ್ನೂರ ಎಂಬತ್ತೇಳರಲ್ಲಿ ಪ್ರಭಾಸ ಕ್ಷೇತ್ರ ಮಹಿಮೆ, ಶ್ರೀಕೃಷ್ಣ ಸ್ವರ್ಗಾರೋಹಣದ ನೆನಪು ತಿಳಿಸಲಾಗಿದೆ. ಇನ್ನೂರ ಎಂಬತ್ತೆಂಟರಲ್ಲಿ ಅಯೋಧ್ಯ ಕ್ಷೇತ್ರ ಮಹಿಮೆ, ರಾಮ ಜನ್ಮಭೂಮಿ, ಸರ್ವ ಪಾಪ ವಿಮೋಚನ ಇದನ್ನು ತಿಳಿಸಲಾಗಿದೆ. ಇನ್ನೂರ ಎಂಬತ್ತೊಂಬತ್ತರಲ್ಲಿ ಮಥುರಾ ಕ್ಷೇತ್ರ ಮಹಿಮೆ, ಶ್ರೀಕೃಷ್ಣ ಜನ್ಮಸ್ಥಳ, ಯಮುನಾ ಸ್ನಾನ ಇದರ ವಿಶೇಷವನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ತರಲ್ಲಿ ದ್ವಾರಕಾ ಕ್ಷೇತ್ರ ಮಹಿಮೆ, ದ್ವಾರಕಾಧೀಶನ ಮಹಿಮಾ ಮತ್ತು ಸಮುದ್ರ ತಟ ಯಾತ್ರಾ ಇದನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ತೊಂದರಲ್ಲಿ ಪುರಿ ಕ್ಷೇತ್ರವನ್ನು ತಿಳಿಸಲಾಗಿದೆ. ಜಗನ್ನಾಥ ದೇವರ ಆರಾಧನೆ, ರಥಯಾತ್ರೆ ಮಹಿಮೆ ತಿಳಿಸಲಾಗಿದೆ. ಇನ್ನೂರ ತೊಂಬತ್ತೆರಡರಲ್ಲಿ ಕನ್ಯಾಕುಮಾರಿ ಕ್ಷೇತ್ರ, ದೇವಿಯ ಮಹಾತ್ಮೆ, ಸಮುದ್ರ ಸ್ನಾನ ಫಲವನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ಮೂರರಲ್ಲಿ ಶ್ರೀಶೈಲ ಮಹಿಮೆ, ಮಾಲೈ ಕೋಣೇಶ್ವರ, ಭ್ರಮರೇಶ್ವರ ದೇವಿ ದರ್ಶನವನ್ನು ಫಲವನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ನಾಲ್ಕರಲ್ಲಿ ತಿರುಮಲ ಕ್ಷೇತ್ರ, ಶ್ರೀ ವೆಂಕಟೇಶ್ವರ ಮಹಿಮೆ, ಸೇವಾ ಮಹಾತ್ಮ ಸೇವಾ ಮಹತ್ವವನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ನಾಲ್ಕರಲ್ಲಿ ಪ್ರಸಿದ್ಧವಾದ ತಿರುಮಲ ಕ್ಷೇತ್ರದ ವಿಶೇಷ ಚಿಂತನೆಯನ್ನು ನಡೆದಿದೆ. ಅದನ್ನು ಮುಂದೆ ಸ್ವಲ್ಪ ಸುವಿಸ್ತಾರವಾಗಿ ನೋಡೋಣ. ಇನ್ನೂರ ತೊಂಬತ್ತೈದರಲ್ಲಿ ಕಾಶಿ ಕ್ಷೇತ್ರ ಮಹಿಮೆ, ವಿಶ್ವನಾಥ ದರ್ಶನ, ಅಂತರ್ಯಾತ್ರೆ ಫಲವನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ತಾರರಲ್ಲಿ ಗಯಾ ಕ್ಷೇತ್ರ ಮಹಿಮೆ, ಪಿತೃತರ್ಪಣ, ಗಯಾಶ್ರಾದ್ದದ ಲಾಭವನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ತೇಳರಲ್ಲಿ ಕುರುಕ್ಷೇತ್ರ ಮಹಿಮೆ, ಸೂರ್ಯಗ್ರಹಣ ಸ್ನಾನ, ಯುದ್ಧ ಭೂಮಿಯ ಪಾವಿತ್ರ್ಯತೆಯನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ತೆಂಟರಲ್ಲಿ ಪ್ರಯಾಗ ಕ್ಷೇತ್ರ, ಗಂಗಾ ಯಮುನಾ ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮದ ಪುಣ್ಯ ತೀರ್ಥವನ್ನು ತಿಳಿಸಲಾಗಿದೆ. ಇನ್ನೂರ ತೊಂಬತ್ತೊಂಬತ್ತರಲ್ಲಿ ಕಂಚಿ ಕ್ಷೇತ್ರ ಕಾಮಾಕ್ಷಿ ದೇವಿಯ ಮಹಿಮೆ, ಪಂಚಲಿಂಗ ಕ್ಷೇತ್ರವನ್ನು ತಿಳಿಸಲಾಗಿದೆ. ಅಧ್ಯಾಯ ಮುನ್ನೂರರಲ್ಲಿ ಆವಂತಿಕ ಅಂದರೆ ಉಜ್ಜಯಿನಿ ಕ್ಷೇತ್ರ ಮಹಿಮೆಯನ್ನು, ಮಹಾಕಾಳೇಶ್ವರ ದರ್ಶನ, ಶಿವರಾತ್ರಿ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ಒಂದರಲ್ಲಿ ನಾಸಿಕ್ ತ್ರಂಬಕ ಕ್ಷೇತ್ರ ಮಹಿಮೆಯನ್ನು ತಿಳಿಸಲಾಗಿದೆ. ಗೋದಾವರಿ ನದಿ ಉದ್ಗಮ ತ್ರಂಬಕೇಶ್ವರ ದರ್ಶನ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ಎರಡರಲ್ಲಿ ಸೋಮನಾಥ ಕ್ಷೇತ್ರ ಚಂದ್ರಮೌಳೀಶ್ವರ ಮಹಿಮೆ ಪುನರುದ್ಧಾರ ಕಥೆಯನ್ನು ತಿಳಿಸಲಾಗಿದೆ. ಅಧ್ಯಾಯ ಮುನ್ನೂರ ಮೂರರಲ್ಲಿ ಹೃಷಿಕೇಶ ಗಂಗಾದ್ವಾರ ಕ್ಷೇತ್ರ ಗಂಗಾ ಸ್ನಾನದ ಫಲ ಯೋಗಾಭ್ಯಾಸದ ಮಹತ್ವವನ್ನು ತಿಳಿಸಲಾಗಿದೆ. ಮುನ್ನೂರ ನಾಲ್ಕರಲ್ಲಿ ಬದ್ರಿನಾಥ ಮಹಿಮೆ, ನಾರಾಯಣ ದರ್ಶನ, ಪಾಂಡವರು ಮಾಡಿದ ತಪಸ್ಸು ಎಂದು ತಿಳಿಸಲಾಗಿದೆ. ಮುನ್ನೂರ ಐದರಲ್ಲಿ ಕೇದಾರನಾಥ ಕ್ಷೇತ್ರ ಶಿವಪರ್ವತ ಮಹಿಮೆ, ಪಾಂಡವರ ಆರಾಧನೆ ತಿಳಿಸಲಾಗಿದೆ. ಮುನ್ನೂರ ಆರರಲ್ಲಿ ಜ್ಯೋತಿರ್ಮಠ ಮತ್ತು ಅನೇಕ ಹಿರಿಯರ ಸ್ಥಾಪನೆಯ ವಿಚಾರವನ್ನು ತಿಳಿಸಲಾಗಿದೆ. ಅಧ್ಯಾಯ ಮುನ್ನೂರ ಏಳರಲ್ಲಿ ಹರಿದ್ವಾರ ಕ್ಷೇತ್ರ ಗಂಗಾ ದರ್ಶನ ಕುಂಭಮೇಳ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ಎಂಟರಲ್ಲಿ ಅಯೋಧ್ಯ ಕ್ಷೇತ್ರ ಮತ್ತೊಂದು ವಿವರವನ್ನು ತಿಳಿಸಲಾಗಿದೆ. ಶ್ರೀರಾಮನ ಪಾದಚಿಹ್ನೆಗಳ ಪೂಜೆ ತಿಳಿಸಲಾಗಿದೆ. ಮುನ್ನೂರ ಒಂಬತ್ತರಲ್ಲಿ ಮಥುರಾ ಬೃಂದಾವನ ಮಹಿಮೆಯನ್ನು ತಿಳಿಸಲಾಗಿದೆ. ರಾಸಾಲೀಲಾ ಕ್ಷೇತ್ರ ಯಮುನಾ ಸ್ನಾನವನ್ನು ತಿಳಿಸಲಾಗಿದೆ. ಮುನ್ನೂರ ಹತ್ತರಲ್ಲಿ ದ್ವಾರಕಾ ಕ್ಷೇತ್ರ ವಿಸ್ತಾರ ವಿವರಣೆ, ಸಮುದ್ರ ತಟ, ರುಕ್ಮಿಣೀ ದೇವಿಯ ಮಹಿಮೆ ಇದನ್ನು ತಿಳಿಸಲಾಗಿದೆ. ಮುನ್ನೂರ ಹನ್ನೊಂದನೇ ಅಧ್ಯಾಯದಲ್ಲಿ ಪುರಿ ಕ್ಷೇತ್ರ ಪುರ ಮಹಿಮೆ, ಜಗನ್ನಾಥ ದರ್ಶನ ಫಲ, ತರ ರಥಯಾತ್ರೆಯ ಗುಟ್ಟು ತಿಳಿಸಲಾಗಿದೆ. ಮುನ್ನೂರ ಹನ್ನೆರಡರಲ್ಲಿ ಅಹೋಬಿಲ ಕ್ಷೇತ್ರ, ನವ ನರಸಿಂಹ ದರ್ಶನ, ಪ್ರಹ್ಲಾದನ ಆರಾಧನೆ ಇದನ್ನು ವಿಶೇಷವನ್ನು ತಿಳಿಸಲಾಗಿದೆ. ಮುನ್ನೂರ ಹದಿಮೂರರಲ್ಲಿ ಕನ್ಯಾಕುಮಾರಿ ಕ್ಷೇತ್ರ ವಿಶೇಷ, ಸಮುದ್ರ ದೇವಿ ಬಾಲದೇವಿಯ ತಪಸ್ಸನ್ನು ತಿಳಿಸಲಾಗಿದೆ. ಮುನ್ನೂರ ಹದಿನಾಲ್ಕರಲ್ಲಿ ಶ್ರೀಶೈಲ ಕ್ಷೇತ್ರದ ಪುನರಾವರ್ತನೆ, ಭ್ರಮರಾಂಬಿಕಾ ದೇವಿಯ ಕೃಪೆಯನ್ನು ತಿಳಿಸಲಾಗಿದೆ. ಮುನ್ನೂರ ಹದಿನೈದರಲ್ಲಿ ಮತ್ತೆ ತಿರುಮಲ ಕ್ಷೇತ್ರದಲ್ಲಿ ಸೇವಾ ವಿಧಿಗಳು, ದಶಾವತಾರ ಪ್ರತಿಷ್ಠಾಪನೆ ಇದನ್ನು ತಿಳಿಸಲಾಗಿದೆ. ಅಧ್ಯಾಯ ಮುನ್ನೂರ ಹದಿನಾರರಲ್ಲಿ ಕಾಶಿ ಕ್ಷೇತ್ರದಲ್ಲಿ ಮಣಿಕರ್ಣಿಕಾ ಮಹಿಮೆ ತಿಳಿಸಲಾಗಿದೆ. ಗಂಗಾ ಸ್ನಾನ, ವಿಶ್ವೇಶ್ವರ ದರ್ಶನ ಫಲವನ್ನು ತಿಳಿಸಲಾಗಿದೆ. ಮುನ್ನೂರ ಹದಿನೇಳರಲ್ಲಿ ಗಂಗಾ ಕ್ಷೇತ್ರದಲ್ಲಿ ಪಿತೃಶ್ರಾದ್ದದ ಮತ್ತೊಂದು ವಿವರ.
ವೀಟಶೀಲ ಪರ್ವತ ಅಕ್ಷಯ ವಟ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ಹದಿನೆಂಟರಲ್ಲಿ ಕುರುಕ್ಷೇತ್ರ ಪುನಃ ಮಹಿಮೆ, ಗೀತೋಪದೇಶದ ಸ್ಥಳ ಸ್ಮರಣೆಯನ್ನು ತಿಳಿಸಲಾಗಿದೆ. ಮುನ್ನೂರ ಹತ್ತೊಂಬತ್ತರಲ್ಲಿ ಪ್ರಯಾಗ ಕ್ಷೇತ್ರದ ಪುನಃ ವಿವಾರ ವಿವರ, ತ್ರಿವೇಣಿ ಸಂಗಮದಲ್ಲಿ ಮಕರ ಸಂಕ್ರಾಂತಿ ಸ್ನಾನದ ಮಹತ್ವ ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತರಲ್ಲಿ ಕಂಚೀಪುರ ಕ್ಷೇತ್ರದ ವಿಶಾಲ ವಿವರಣೆ, ಏಕಾಂಬೇಶ್ವರ, ಕಾಮಾಕ್ಷಿ, ವರದರಾಜ ಇವರ ದರ್ಶನ ಇದರ ವಿಶೇಷವನ್ನು ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತೊಂದರಲ್ಲಿ ಶ್ರೀರಂಗ ಕ್ಷೇತ್ರದ ಮಹಿಮೆಯನ್ನು ತಿಳಿಸಲಾಗಿದೆ. ರಂಗನಾಥ ಸ್ವಾಮಿಯ ದರ್ಶನ, ವೈಕುಂಠ ಏಕಾದಶಿ ಫಲವನ್ನು ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತೆರಡರಲ್ಲಿ ಮಥುರಾ ಮೀನಾಕ್ಷಿ ದೇವಿಯ ಕ್ಷೇತ್ರ, ಸುಂದರೇಶ್ವರ ಮೀನಾಕ್ಷಿ ವಿವಾಹ ಕಥೆಯನ್ನು ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತ್ಮೂರರಲ್ಲಿ ಚಿದಂಬರ ನೃತ್ಯ ಸಾಮನ ಮಹಿಮೆ, ನಟರಾಜ ದರ್ಶನ, ಆಕಾಶಲಿಂಗ ಸ್ತುತಿ ತಿಳಿಸಲಾಗಿದೆ. ಅಧ್ಯಾಯ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ರಾಮೇಶ್ವರಂ ಕ್ಷೇತ್ರ ವಿಶಾಲ ವಿವರಣೆ ಬಂದಿದೆ. ರಾಮ ಸೇತು ಮಹಿಮೆ, ಶಂಕರಲಿಂಗ ಪೂಜೆ ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತೈದರಲ್ಲಿ ಉಡುಪಿ ಕೃಷ್ಣ ಕೃಷ್ಣ ಉಡುಪಿ ಶ್ರೀಕೃಷ್ಣ ಕ್ಷೇತ್ರ, ಮಧ್ವಾಚಾರ್ಯರ ಕಥೆ, ಅಷ್ಟಮಠ ಸಂಪ್ರದಾಯ ಇದನ್ನು ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತೈದರಲ್ಲಿ ನಮ್ಮ ಉಡುಪಿ ಶ್ರೀಕೃಷ್ಣ ಕ್ಷೇತ್ರ, ಮಧ್ವಾಚಾರ್ಯ ಕಥೆ ಇದೆ, ಅಷ್ಟಮಠ ಸಂಪ್ರದಾಯವನ್ನು ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತಾರರಲ್ಲಿ ಶ್ರವಣಬೆಳಗೊಳ ಕ್ಷೇತ್ರ, ಗೊಮಟೇಶ್ವರ ಬಾಹುಬಲಿ ಕಥೆ, ಮಹಾಮಸ್ತಾಭಿಷೇಕ ವಿಷಯ ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತೇಳರಲ್ಲಿ ಧರ್ಮಸ್ಥಳ ಕ್ಷೇತ್ರದ ಮಹಿಮೆ, ಅಣ್ಣಪ್ಪ ಸ್ವಾಮಿ ಮಂಜುನಾಥೇಶ್ವರನ ಆರಾಧನೆ ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತೆಂಟರಲ್ಲಿ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರವನ್ನು ಪಾವಿ ಪಾರ್ವತೀ ದೇವಿಯ ಮಹಿಮೆ, ವೇದಮಾತೆಯ ರೂಪವನ್ನು ತಿಳಿಸಲಾಗಿದೆ. ಮುನ್ನೂರ ಇಪ್ಪತ್ತೊಂಬತ್ತರಲ್ಲಿ ಹಂಪಿ ವಿರೂಪಾಕ್ಷ ಕ್ಷೇತ್ರ, ವಿಜಯನಗರ ಇತಿಹಾಸ, ಪಂಪಾ ನದಿಯ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ಮೂವತ್ತರಲ್ಲಿ ಗೋಕರ್ಣ ಮಹಾಬಲೇಶ್ವರ ಕ್ಷೇತ್ರ, ಆತ್ಮಲಿಂಗ ಸ್ಥಾಪನೆ ಕಥೆ, ಶಿವನ ಅನುಗ್ರಹವನ್ನು ತಿಳಿಸಲಾಗಿದೆ. ಮುನ್ನೂರ ಮೂವತ್ತೊಂದರಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಕ್ಷೇತ್ರದ ಪುನರ್ವಿವರಣೆ, ಪಾರ್ವತಿ ಪರಮೇಶ್ವರ ಅನುಗ್ರಹ, ಅರಣ್ಯ ತಪೋ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ಮೂವತ್ತೆರಡರಲ್ಲಿ ಅಹೋಬಿಲ ನರಸಿಂಹನ ವಿವಿಧ ರೂಪಗಳ ಆರಾಧನೆ ತಿಳಿಸಲಾಗಿದೆ. ಪ್ರಹ್ಲಾದನ ಭಕ್ತಿ, ದ್ವಾದಶ ನರಸಿಂಹ ದರ್ಶನ ತಿಳಿಸಲಾಗಿದೆ. ಮುನ್ನೂರ ಮೂವತ್ತ್ಮೂರರಲ್ಲಿ ಬದ್ರೀನಾಥ ಕ್ಷೇತ್ರ, ನಾರಾಯಣ ದರ್ಶನ, ಅಲಕನಂದ ಮಹಿಮೆ, ನಾರದ ನಾರದರ ನಾರಾಯಣರ ಸಂವಾದ ರೂಪವನ್ನು ತಿಳಿಸಲಾಗಿದೆ. ಮುನ್ನೂರ ಮೂವತ್ತ್ನಾಲ್ಕರಲ್ಲಿ ಕೇದಾರೇಶ್ವರ ಕ್ಷೇತ್ರ, ಪಂಚಕೇದಾರಗಳ ಮಹಿಮೆ, ಶಿವನ ಕೃಪೆ ತಿಳಿಸಲಾಗಿದೆ. ಮುನ್ನೂರ ಮೂವತ್ತೈದರಲ್ಲಿ ಗಂಗೋತ್ರಿ ಯಮುನೋತ್ರಿ ಕ್ಷೇತ್ರ ವಿವರ, ಗಂಗಾ ಯಮುನಾ ದೇವಿಯ ಮೂಲ ವೃತ್ತ ಅಂತ ತಿಳಿಸಲಾಗಿದೆ. ಮುನ್ನೂರ ಮೂವತ್ತಾರರಲ್ಲಿ ಕಾಶಿ ಕ್ಷೇತ್ರದಲ್ಲಿ ಅಂತರಂಗ ವ್ಯಾಸ ಅಂತರವ್ಯಾಸಾಂಗ ಅಂತರವ್ಯಾಸಾಂಗ ವಿಶ್ವೇಶ್ವರ ದರ್ಶನ, ಗಂಗೆಯ ಅಳಿಯದ ಮಹಿಮೆ ಇದನ್ನು ತಿಳಿಸಲಾಗಿದೆ. ಮುನ್ನೂರ ಮೂವತ್ತೇಳರಲ್ಲಿ ಪ್ರಯಾಗ ತೀರ್ಥದಲ್ಲಿ ಪವಿತ್ರ ಸ್ನಾನದ ಫಲವನ್ನು ತಿಳಿಸಲಾಗಿದೆ. ತ್ರಿವೇಣಿ ದಶ ಅಶ್ವಮೇಧ ಘಾಟ್ ಮಹತ್ವವನ್ನು ತಿಳಿಸಲಾಗಿದೆ. ಮುನ್ನೂರ ಮೂವತ್ತೆಂಟರಲ್ಲಿ ಗಂಗಾ ಮಹಿಮೆ ಪುನರ್ ವಿವರವನ್ನು ತಿಳಿಸಲಾಗಿದೆ. ಪಿತೃಶ್ರಾದ್ದ ಮಾಡುವ ವಿಧಾನ ಮತ್ತು ಅಕ್ಷಯ ಫಲ ತಿಳಿಸಲಾಗಿದೆ. ಮುನ್ನೂರ ಮೂವತ್ತೊಂಬತ್ತರಲ್ಲಿ ಕುರುಕ್ಷೇತ್ರಪುರ ಮಹಿಮೆ, ಸರ್ವಯುಗಗಳಲ್ಲಿಯೂ ಈ ಕ್ಷೇತ್ರ ಪವಿತ್ರ ಎಂಬುದನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತನೇ ಅಧ್ಯಾಯದಲ್ಲಿ ಪುರಿ ಜಗನ್ನಾಥ ಕ್ಷೇತ್ರದಲ್ಲಿ ವಿಶೇಷ ಹಬ್ಬಗಳ ವಿವರಣೆ, ರಥಯಾತ್ರೆ ಗೂಢಾರ್ಥ ಮತ್ತು ಅನಂತ ಫಲವನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತೊಂದನೇ ಅಧ್ಯಾಯದಲ್ಲಿ ದ್ವಾರಕ ಮಹಿಮೆ, ಶ್ರೀಕೃಷ್ಣ ನಗರಿ, ಗೋಮತಿ ನದಿಯ ತೀರ್ಥ ಇದರ ವಿಶೇಷವನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತೆರಡರಲ್ಲಿ ಸೋಮನಾಥ ಕ್ಷೇತ್ರ, ಚಂದ್ರದೇವರ ಪ್ರಾರ್ಥನೆ, ಲಿಂಗದ ಆವಿರ್ಭಾವ ವಿಶೇಷವನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತ್ಮೂರರಲ್ಲಿ ಪ್ರಭಾಸ ಕ್ಷೇತ್ರದಲ್ಲಿ ಶ್ರೀಕೃಷ್ಣ ಲೀಲೆಯ ಅಂತಿಮ ಹಂತ, ಮುಸಲ ಪರ್ವತದ ವಿವರವನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತ್ನಾಲ್ಕರಲ್ಲಿ ನಾಸಿಕ್ ಪಂಚವಟಿ ಕ್ಷೇತ್ರ, ರಾಮ ಸೀತಾ ಲಕ್ಷ್ಮಣ ವಾಸಸ್ಥಳ, ಕಪಿಲ ತೀರ್ಥದ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತೈದರಲ್ಲಿ ತ್ರಿಂಬಕೇಶ್ವರ ಮಹಿಮೆ, ಗೋದಾವರಿ ನದಿಯ ಉಗಮ, ಜ್ಯೋತಿರ್ಲಿಂಗ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತಾರರಲ್ಲಿ ಪಂಢರಪುರ ಕ್ಷೇತ್ರ, ವಿಠಲ ರಕುಮಾಯಿ ದರ್ಶನ, ಪುಂಡಲೀಕ ಕಥೆಯನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತೇಳರಲ್ಲಿ ತುಳಜಾಪುರ ಭವಾನಿ ದೇವಿ, ಶಿವಾಜಿ ಮಹಾರಾಜನ ಆಶಯ, ಅಂಬೆಯ ಅನುಗ್ರಹವನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತೆಂಟರಲ್ಲಿ ಮುಹೂರಿನ ರೇಣುಕಾ ಮಾತಾ, ಪರಶುರಾಮನ ತಾಯಿ ಶಕ್ತಿ ಸ್ಥಾನವನ್ನು ತಿಳಿಸಲಾಗಿದೆ. ಮುನ್ನೂರ ನಲವತ್ತೊಂಬತ್ತರಲ್ಲಿ ಕೊಲ್ಲಾಪುರ ಮಹಾಲಕ್ಷ್ಮಿ ಕ್ಷೇತ್ರ, ಶ್ರೀ ಮಹಾಲಕ್ಷ್ಮೀ ದೇವಿಯ ಮಹಿಮೆ, ಚರಣಪೀಠದ ಫಲವನ್ನು ತಿಳಿಸಲಾಗಿದೆ. ಮುನ್ನೂರ ಐವತ್ತನೇ ಅಧ್ಯಾಯದಲ್ಲಿ ಜಯಂತಿ ದುರ್ಗಾದೇವಿ, ದುರ್ಗಾ ಪೂಜೆ ವಿಧಾನ, ನವರಾತ್ರಿಯ ಫಲಪ್ರದಾನ ಎಂದು ತಿಳಿಸಲಾಗಿದೆ. ಮುನ್ನೂರ ಐವತ್ತೊಂದರಲ್ಲಿ ಕಂಚೀಪುರ ಕ್ಷೇತ್ರ ಮಹಿಮೆ, ಕಾಮಾಕ್ಷಿ ದೇವಾರಾಧನೆ, ಏಕಾಂತ ಶೈವ ಶಾಕ್ತ ಸಂಯೋಗ ತಿಳಿಸಲಾಗಿದೆ. ಮುನ್ನೂರ ಐವತ್ತೆರಡರಲ್ಲಿ ಅರುಣಾಚಲ ತಿರುಣಾಮ ತಿರುವಣ್ಣಾಮಲೈ ಕ್ಷೇತ್ರದ ವಿಶೇಷವನ್ನು ತಿಳಿಸಲಾಗಿದೆ. ಅಗ್ನಿಲಿಂಗ ಉದ್ಭವ, ಶಿವನ ಜ್ಯೋತಿ ಸ್ವರೂಪ ದರ್ಶನ ತಿಳಿಸಲಾಗಿದೆ. ಅಧ್ಯಾಯ ಮುನ್ನೂರ ಐವತ್ಮೂರರಲ್ಲಿ ಮಧುರೈ ಮೀನಾಕ್ಷಿ ಸುಂದರೇಶ್ವರ ವಿವಾಹ ಕಥೆ, ಭಕ್ತರ ಅನುಗ್ರಹ, ದಕ್ಷಿಣದ ಮಹತ್ವ ತಿಳಿಸಲಾಗಿದೆ. ಅಧ್ಯಾಯ ಮುನ್ನೂರ ಐವತ್ನಾಲ್ಕರಲ್ಲಿ ಶ್ರೀರಂಗಂ ಕ್ಷೇತ್ರ ಮಹಿಮೆ, ರಂಗನಾಥ ಸ್ವಾಮಿ ದರ್ಶನ, ವೈಷ್ಣವ ಪರಮಾರ್ಥ ತಿಳಿಸಲಾಗಿದೆ. ಮುನ್ನೂರ ಐವತ್ತೈದರಲ್ಲಿ ಚಿದಂಬರ ಕ್ಷೇತ್ರ, ನಟರಾಜನ ಆನಂದ ತಾಂಡವ, ಆಕಾಶಲಿಂಗ ವಿಶೇಷವನ್ನು ತಿಳಿಸಲಾಗಿದೆ. ಮುನ್ನೂರ ಐವತ್ತಾರರಲ್ಲಿ ತಿರುಪತಿ ವೆಂಕಟೇಶ್ವರ ಸ್ವಾಮಿ, ಶ್ರೀದೇವಿ ಭೂದೇವಿಯರಿಗೆ ಕಲ್ಯಾಣ ಮಹೋತ್ಸವ. ಮುನ್ನೂರ ಐವತ್ತಾರರಲ್ಲಿ ಮತ್ತೆ ತಿರುಪತಿಯಲ್ಲಿ ವೆಂಕಟೇಶ ಕಲ್ಯಾಣ ಘಟ್ಟವನ್ನು ತಿಳಿಸಲಾಗಿದೆ. ಮುನ್ನೂರ ಐವತ್ತೇಳರಲ್ಲಿ ಕಾಳಹಸ್ತಿ ಕ್ಷೇತ್ರ, ಗಾಳಿಲಿಂಗ ದರ್ಶನ, ಕಣ್ಣಪ್ಪ ನಾಯಕರ ನಾಯಕ ನಾಯನಾರದ ಭಕ್ತಿಯ ವಿಶೇಷವನ್ನು ತಿಳಿಸಲಾಗಿದೆ.
ಅಧ್ಯಾಯ ಮುನ್ನೂರ ಐವತ್ತೆಂಟರಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಕ್ಷೇತ್ರ ಪುನರ್ವರ್ಣನೆ, ಮಲ್ಲಿಕಾರ್ಜುನ ಸಂವಾದ ತಿಳಿಸಲಾಗಿದೆ. ಮುನ್ನೂರ ಐವತ್ತೊಂಬತ್ತರಲ್ಲಿ ಕನ್ಯಾಕುಮಾರಿ ಕ್ಷೇತ್ರ, ದೇವಿ ತಪಸ್ಸು, ವೀರಮಾರ್ತಂಡ ಸುಂದರ ಕಥೆಯನ್ನು ತಿಳಿಸಲಾಗಿದೆ. ಮುನ್ನೂರ ಅರವತ್ತರಲ್ಲಿ ರಾಮೇಶ್ವರ ಕ್ಷೇತ್ರ, ರಾಮನಿಂದ ಸ್ಥಾಪಿತವಾದ ಲಿಂಗ, ಗಂಗೋತ್ತರ ಜಲಾಭಿಷೇಕ ತನ್ನ ವಿಶೇಷವನ್ನು ತಿಳಿಸಲಾಗಿದೆ. ಮುನ್ನೂರ ಅರವತ್ತೊಂದರಲ್ಲಿ ಶ್ರೀಶೈಲ ಪರ್ವತದ ಉಪತೀರ್ಥಗಳ ವಿವರಣೆ, ವಿಭಿನ್ನ ನದಿಗಳ ಕುಂಡಗಳು, ಶಕ್ತಿಪೀಠಗಳ ಮಹಿಮೆಯನ್ನು ತಿಳಿಸಲಾಗಿದೆ. ಮುನ್ನೂರ ಅರವತ್ತೆರಡರಲ್ಲಿ ಅಹೋಬಲ ಕ್ಷೇತ್ರ, ನವನರಸಿಂಹ ದರ್ಶನ, ಪ್ರಹ್ಲಾದ ಭಕ್ತಿಯನ್ನು ತಿಳಿಸಲಾಗಿದೆ. ಮುನ್ನೂರ ಅರವತ್ತ್ಮೂರರಲ್ಲಿ ಅಲಮೇಲು ಮಂಗಾಪುರ ಮಹಿಮೆ, ಪೊಡುತಿರುನಾಳ್ ವೈಕುಂಠ ಸ್ವರೂಪ ತಿಳಿಸಲಾಗಿದೆ. ಅಧ್ಯಾಯ ಮುನ್ನೂರ ಅರವತ್ತ್ನಾಲ್ಕರಲ್ಲಿ ಅಯೋಧ್ಯ ಕ್ಷೇತ್ರ ಪುನರ್ವರ್ಣನೆ, ಸೀತಾರಾಮ ದರ್ಶನ, ಸಪ್ತ ಜನ್ಮಗಳ ಪುಣ್ಯ ಫಲವನ್ನು ತಿಳಿಸಲಾಗಿದೆ. ಮುನ್ನೂರ ಅರವತ್ತೈದನೇ ಅಧ್ಯಾಯದಲ್ಲಿ ಕಾಶ್ಮೀರ ತೀರ್ಥಗಳು, ಶಾರದಾಪೀಠ, ಅಮರನಾಥ ಹಿಮಲಿಂಗ ಅನ್ನು ತಿಳಿಸಲಾಗಿದೆ. ಮುನ್ನೂರ ಅರವತ್ತಾರರಲ್ಲಿ ಪ್ರಭಾಸ ಕ್ಷೇತ್ರ ಮುಕ್ತಿ ಮುಕ್ತಿ ಕಥನ, ಶ್ರೀಕೃಷ್ಣ ನಿರ್ಗಮನ ಯಾದವರ ಲಯ ತಿಳಿಸಲಾಗಿದೆ. ಮುನ್ನೂರ ಐವತ್ತೇಳರಲ್ಲಿ ಭದ್ರಕಾಳಿ ಕ್ಷೇತ್ರ, ದೇವಿಯ ಶಕ್ತಿ ಪೂಜೆ, ಚಂಡಿ ಹೋಮ ಫಲವನ್ನು ತಿಳಿಸಲಾಗಿದೆ. ಮುನ್ನೂರ ಅರವತ್ತೆಂಟರಲ್ಲಿ ಹಿಮಾಲಯದ ಪವಿತ್ರ ತೀರ್ಥಗಳು, ಬದ್ರಿನಾಥ, ಕೇದಾರ, ಗಂಗೋತ್ರಿ ಮತ್ತು ಯಮುನೋತ್ರಿ ಅಂತ ತಿಳಿಸಲಾಗಿದೆ. ಮುನ್ನೂರ ಅರವತ್ತೊಂಬತ್ತರಲ್ಲಿ ಜಗನ್ನಾಥಪುರಿ ಕ್ಷೇತ್ರ, ಸುದರ್ಶನ ಚಕ್ರದ ಕಥೆ, ದಾರು ವಿಗ್ರಹ ಆರಾಧನೆ ತಿಳಿಸಲಾಗಿದೆ. ಮುನ್ನೂರ ಎಪ್ಪತ್ತನಲ್ಲಿ ಪುರಾಣ ಅಂತ್ಯದ ಉಪಸಂಹಾರವಾಗಿದೆ. ತೀರ್ಥ ಮಹಿಮೆ ಮತ್ತು ಪುರಾಣ ಶ್ರವಣದ ಪಾರಾಯಣದ ಫಲವನ್ನು ತಿಳಿಸಲಾಗಿದೆ. ಇದರೊಂದಿಗೆ ಭವಿಷ್ಯತ್ ಪುರಾಣದ ಮುನ್ನೂರ ಎಪ್ಪತ್ತು ಅಧ್ಯಾಯಗಳು ನಾವು ತಿಳಿದುಕೊಂಡಿದ್ದೇವೆ. ಮುನ್ನೂರ ಎಪ್ಪತ್ತು ಎಂಬತಕ್ಕಂಥದ್ದು ಮೂರು ಏಳು ಹತ್ತು ಎಂಬತಕ್ಕಂಥದ್ದು ಒಂದು ಅಕ್ಷರ ಏನು ತೋರಿಸ್ತಾ ಇದೆ, ಇದು ಪೂರ್ಣ ಎಂಬುದನ್ನು ತೋರಿಸ್ತಾ ಇದೆ. ಭವಿಷ್ಯತ್ ಪುರಾಣದಲ್ಲಿ ಪ್ರಸಕ್ತ ಉಪಲಬ್ಧಿ ಇರತಕ್ಕಂಥ ಈ ಪುರಾಣ ಮಹಿಮೆ ಎಲ್ಲವೂ ತೀರ್ಥಕ್ಷೇತ್ರ ಮಹಿಮೆಯನ್ನೇ ತಿಳಿಸ್ತಾ ಇದೆ. ಇದು ಪುರಾಣ ಪುರುಷೋತ್ತಮನ ದಿವ್ಯ ಲಕ್ಷಣ. ಪುರಾಣ ಪುರುಷೋತ್ತಮ ಭಗವಂತ ಎಲ್ಲ ಕ್ಷೇತ್ರಗಳಲ್ಲೂ ತಾನಿದ್ದು, ಎಲ್ಲ ಕಣಕಣದಲ್ಲೂ ಅವನಿದ್ದರೂ ಸಹ ನಾವು ಅವನನ್ನು ಗುರುತಿಸ್ತಾ ಇಲ್ಲ. ಆದ್ದರಿಂದ ಪರ್ಟಿಕ್ಯುಲರ್ ಕ್ಷೇತ್ರಕ್ಕೆ ಬನ್ನಿ, ಇಲ್ಲಿ ತೀರ್ಥ ಸ್ನಾನ ಮಾಡಿ, ಇಲ್ಲಿ ಸ್ವಾಮಿಯನ್ನು ನೋಡಿ ಅಂಥೇಳಿ ನಮಗೆ ಕೈ ಹಿಡಿದು ಕಣ್ಣು ತೆರೆಸುತ್ತಾ ಇದ್ದಾನೆ. ಅದೇ ತೀರ್ಥಕ್ಷೇತ್ರ ಅಂತ ಹೆಸರು. ಮುಖ್ಯವಾಗಿ ಈ ಎಲ್ಲ ಕ್ಷೇತ್ರಗಳು ನಮ್ಮ ಭಾರತ ಭೂಮಿಯಲ್ಲೇ ಇದೆ.
ಭಾರತ ಭೂಮಿಯಲ್ಲಿ ಇದೆ ಅಂದರೆ ನಮ್ಮ ಈ ಶರೀರದಲ್ಲೇ ಇದೆ ಎಂದನ ಅರ್ಥ. ಇಡೀ ಭಾರತ ಭೂಮಿಯೇ, ಭಾರತ ಭೂಮಿಯಲ್ಲಿ ಜನಿಸಿದ ಪ್ರತಿಯೊಬ್ಬ ಶರೀರ ಅಂತ ತಿಳ್ಕೊಳ್ಬೇಕು. ಆದ್ದರಿಂದ ನಮ್ಮ ಮುಖ್ಯ ತೀರ್ಥಯಾತ್ರೆ ಅಂದರೆ ನಮ್ಮ ಶರೀರದಲ್ಲೇ ಎಪ್ಪತ್ತೆರಡು ಸಾವಿರ ನಾಡಿಗಳೇ ನದಿಗಳು, ಚಕ್ರಗಳೇ ತೀರ್ಥಕ್ಷೇತ್ರಗಳು, ಭಗವಂತನ ಮುಖ್ಯ ಪ್ರತಿಮೆ ಬಿಂಬವೇ ಅಲ್ಲಿ ಸ್ವಯಂ ವ್ಯಕ್ತ ಮೂರ್ತಿ. ಆದ್ದರಿಂದ ಭಗವಂತ ಇಡೀ ಪಿಂಡಾಂಡದಲ್ಲಿ ಇರ್ತಕ್ಕಂತೆ ಅಂಡಾಂಡದಲ್ಲಿ ಇದೆ. ಇಡೀ ಬ್ರಹ್ಮಾಂಡದಲ್ಲಿರ್ತಕ್ಕಂತಹದ್ದು ಪಿಂಡಾಂಡದಲ್ಲಿ ನಾವು ನೋಡಬೇಕು. ಹದಿನಾಲ್ಕು ಲೋಕದ ವಿವರವನ್ನು ನಾವು ನಮ್ಮ ಈ ಪಿಂಡಾಂಡದಲ್ಲಿ, ಅಂದರೆ ಕೇವಲ ಶರೀರ ಎಂಬ ಪಿಂಡ ಅಂದರೆ ನಮ್ಮ ಶರೀರವಾಗಿರುವ ಅನಂತ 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 ಕೋಟಿ ಕಣಗಳಿಂದ ಆಗಿದೆ. ಪೃಥ್ವಿ ತತ್ವ, ಜಲತತ್ವ, ತೇಜೋತತ್ವ, ವಾಯುತತ್ವ ಮತ್ತು ಅಗ್ನಿತತ್ವದಿಂದಾಗಿದೆ. ಈ ಎಲ್ಲ ತತ್ವಗಳು ಸಹ ತೀರ್ಥಕ್ಷೇತ್ರ ಎನಿಸಿದೆ. ಇದನ್ನು ತಿಳಿಸ್ ತಿಳಿಸಿದ್ರಿಂದ ನಾವು ಏನು ತಿಳಿಯಬೇಕು? ಇದೇ ಪುರಾಣ ಪುರುಷೋತ್ತಮದ ಮಹಿಮೆ. ಯಾರು ತನ್ನೊಳಗೆ ತಾವು ತಿಳಿಯುತ್ತಾರೋ ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ತನ್ನ ಶರೀರದ ಪ್ರತಿ ಕಣದಲ್ಲೂ ಇದ್ದಾನೆ, ಅನಂತ ರೂಪದಲ್ಲಿ ಇದ್ದಾನೆ. ಹೀಗೆ ಇರುವುದಕ್ಕೆ ಸಾಧ್ಯವಾಗುವುದು ಕೇವಲ ಭಗವಂತನಿಗೆ, ಅವನೇ ಪುರಾಣ ಪುರುಷೋತ್ತಮ ಎಂಬುದು ಶ್ರೀ ಪುರಂದರದಾಸರು ಕೇವಲ ಒಂಬತ್ತು ಶಬ್ದದಿಂದ ಎಂಬತ್ತೊಂದನೇ ಗದ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ತಿಳಿಯಲು ಭವಿಷ್ಯತ್ ಪುರಾಣದ ಅಧ್ಯಾಯ ವಿವರವನ್ನು ನಾವು ನೋಡಿದೆವು. ಈಗ ಶ್ರೀ ಶ್ರೀಮದಾನಂದ ತೀರ್ಥರು ತಮ್ಮ ಸರ್ವಮೂಲದಲ್ಲಿ ಭವಿಷ್ಯತ್ ಪುರಾಣದ ವಚನಗಳನ್ನು ಉದಾಹರಿಸಿರುವ ಭಾಗವನ್ನು ಅವಲೋಕಿಸೋಣ. ಇದರಿಂದ ನಮ್ಮ ಶ್ರೇಷ್ಠರಿಂದ ಅಂಗೀಕರಿಸಿದ ಭಾಗವನ್ನು ನಾವು ಸ್ವೀಕರಿಸಿದರೆ ಭಗವಂತನ ವಿಷ್ಣು ಪೂಜೆ ಮಾಡಿ ಅವರ ವಿಷ್ಣುವಿನ ಪ್ರಸಾದವನ್ನು ನಮಗೆ ಕೊಟ್ಟಂತೆ ಆಗುವುದು. ಆದ್ದರಿಂದ ನಮಗೆ ವಿಶೇಷವಾದ ಅನುಗ್ರಹ ಸಾಧ್ಯವಾಗುವುದು, ಗುರುಗಳ ಅನುಗ್ರಹ ಸಾಧ್ಯವಾಗುವುದು, ಭಗವಂತನ ಅನುಗ್ರಹವೂ ಸಾಧ್ಯವಾಗುವುದು. ಇದು ಚಿಂತನೆ ನಿತ್ಯ ನಿರಂತರವಾಗಲೇಬೇಕು. ಇದೆಲ್ಲದಕ್ಕೂ ಬೀಜಾಕ್ಷರವಾಗಿ ಪುರಾಣ ಪುರುಷೋತ್ತಮ ಎಂಬುದೇ ಆಗಿದೆ. ಇದನ್ನು ತಿಳಿಸಿದ ಶ್ರೀ ಪುರಂದರದಾಸರು ಅವರಿಗೆ ವಿಶೇಷವಾದ ನಮಸ್ಕಾರವನ್ನು ಸಲ್ಲಿಸಬೇಕು. ಅವರ ಅಂತರ್ಯಾಮಿ ಪುರಂದರ ವಿಠಲನ ಸ್ಮರಣೆ ಸದಾ ಸ್ಮರಿಸಲೇಬೇಕು.
ಈ ವಿಶೇಷ ಅನುಗ್ರಹ ಸಾಧ್ಯವಾದದ್ದು ಹೇಗೆ ಅಂದರೆ ಕೇವಲ ನಮ್ಮ ಮಾತಾಪಿತರ ಅನುಗ್ರಹ ರೂಪದಿಂದ, ಗುರು ಹಿರಿಯರ ಅನುಗ್ರಹ ರೂಪದಿಂದ ಮತ್ತು ನಮ್ಮಲ್ಲಿರುವ ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪದಿಂದ ಸಾಧ್ಯವಾಗಿದೆ. ಇವರೆಲ್ಲರಲ್ಲೂ ನಿಂತಿರುವ ಭಾರತೀಪತಿ ಮುಖ್ಯ ಪ್ರಾಣ ಶ್ರೀ ವಾಯುದೇವರ ವಿಶೇಷ ಸನ್ನಿಧಾನ. ಅವನೇ ಶಕ್ತಿ ಕೊಟ್ಟು ನಾಲಿಗೆಯಲ್ಲಿ ನಿಂತು ಪದಗಳ ಮೂಲಕ ಹೊರಗಡಿಸಿ, ಅಕ್ಷರಗಳನ್ನು ಜೋಡಿಸಿ, ಅರ್ಥವನ್ನು ಸರಿಹೊಂದಿಸಿ ಎಲ್ಲರೂ ನಮಗೆ ತಿಳಿಯುವಂತೆ ಮಾಡಿರ್ತಕ್ಕಂಥವನು ಕೇವಲ ಜ್ಞಾನ ಸ್ವರೂಪಿಯಾದ ವಾಯುದೇವರು. ಆದ್ದರಿಂದ ಎಲ್ಲವೂ ವಾಯುದೇವರ ಮೂಲಕವೇ ಸಮರ್ಪಣೆಯಾಗಬೇಕು. ಏಕೆಂದರೆ ಎಲ್ಲವೂ ಮಾಡುವುದು ಕೇವಲ ವಾಯುದೇವರೇ ಎಲ್ಲರೂ ನಿಂತು ಮಾಡುತ್ತಿರುವುದು. ತತ್ವಾಭಿಮಾನಿ ದೇವತೆಗಳಲ್ಲಾಗಲಿ, ನಮ್ಮ ಗುರು ಹಿರಿಯರಲ್ಲಾಗಲಿ, ಮಾತಾಪಿತೃಗಳಲ್ಲಾಗಲಿ, ಅಥವಾ ನಮ್ಮಲ್ಲಿ ಆಗಲಿ, ಪುರಂದರದಾಸರಲ್ಲೇ ಆಗಲಿ, ಎಲ್ಲರಲ್ಲೂ ಪ್ರತಿಷ್ಠಾಪಿತವಾಗಿರತಕ್ಕಂಥ ವಾಯುದೇವರ ವಿಶೇಷ ಅನುಗ್ರಹ ರೂಪವೇ ಆಗಿದೆ. ಇವರೆಲ್ಲರಲ್ಲೂ ಸಹ ಅತಿಶಯವಾಗಿ ಸ್ವತಂತ್ರವಾದ ಭಗವಂತ ಅವನು ವಿಶೇಷ ಕಾರುಣ್ಯ ರೂಪವಾಗಿದೆ. ಆದ್ದರಿಂದ ನಾವು ಇವರೆಲ್ಲರಿಗೂ ಸೇರಿ ನಮಸ್ಕಾರ ಹೇಗೆ ಸಲ್ಲಿಸುವುದು, ಉಪಕಾರ ಹೇಗೆ ಸಲ್ಲಿಸುವುದು? ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಕೃತಸ್ಮರ ಕೃತಸ್ಮರ ಕೃತಗಂ ಸ್ಮರ. ಇವರ ಉಪಕಾರವನ್ನು ಸ್ಮರಣೆ ಮಾಡುತ್ತಾ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಇದೇ ನಾವು ಮಾಡಬಹುದಾಗಿರ್ತಂಥ ಕಿಂಚಿತ್ ಕರ್ಮ ರೂಪವಾಗಿದೆ, ಅವರ ಸ್ಮರಣ ರೂಪವಾಗಿದೆ. ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.